ಇವತ್ತಿನ ಚರ್ಚೆಯ ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ಧರ್ಮಸ್ಥಳದಲ್ಲಿ ದಾಖಲಾಗಿರುವ ದೂರು ಮತ್ತು ಅಲ್ಲಿ ನಡೀತಿರುವ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಹಿರಿಯ ವಕೀಲರಾಗಿರುವ ಹೈಕೋರ್ಟ್ನ ವಕೀಲರು ಬಾಲನ್ ಅವರಿದ್ದಾರೆ. ನಮಸ್ಕಾರ ಬಾಲನ್ ಅವರೇ, ಕೇಳಿಸಿದೆ ಅಲ್ಲ?
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಈಗ ನಿನ್ನೆ ಬೆಳವಣಿಗೆ, ಸುಮಾರು 4 ಮಂದಿ ಪತ್ರಕರ್ತರು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ. ಅದಕ್ಕೆ ಕೌಂಟರ್ ಪ್ರೊಟೆಸ್ಟ್ ಆಯ್ತು. ಅಲ್ಲಿ ಮತ್ತೆ ಖಾಸಗಿ ವಾಹಿನಿಯ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಅವ್ರ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಆದ್ರೆ ನಾವು ದೂರ್ ಕೊಟ್ವಿ, ನೀವು ದೂರ್ ಕೊಟ್ವಿ, ನಾವು ಹೊಡಿದೀವಿ, ನೀವು ಅಂದ್ರೆ ಈ ತರದ್ದು ನಡೀತಾ ಇದೆಯಾ? ಮತ್ತು ನಿನ್ನೆ ನಡೆದ ಪ್ರಕರಣ ನಂತರದ ಪೊಲೀಸರ ಕ್ರಮಗಳು ಇದೆಲ್ಲದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ಬಾಲನ್ ಅವರೇ?
ಈಗ ಇದು 1979ನೇ ಇಸ್ವಿಯಿಂದ ಅಲ್ಲಿ ಕೆಲಸ ಮಾಡೋರು ಕೊಲೆ ಆಗ್ತಾರೆ, ಅಲ್ಲಿ ಹೋಗೋರು ಕೊಲೆ ಆಗ್ತಾರೆ, ಅವ್ರ ಮೇಲೆ ಅತ್ಯಾಚಾರ ಆಗುತ್ತೆ. ಒಂದಲ್ಲ ಎರಡಿಲ್ಲ, 40-45 ವರ್ಷದಿಂದ ಅದೇ ನಡ್ಕೊಂಡು ಬರ್ತಾ ಇದೆ. ಅದ್ರ ಬಗ್ಗೆ ಯಾರು ಮಾತಾಡಬಾರ್ದು. ಮಾತಾಡಿದ್ರೆ ಹೈಕೋರ್ಟು, ಸುಪ್ರೀಂ ಕೋರ್ಟು ಈಗಾಗಲೇ 7 ಸೂಟು 3 ರಿಟ್ ಪೆಟಿಷನ್ ಹಾಕಿ ಆ ಹೆಸರೇ ತೆಗಿಬಾರ್ದು ಅಂತೆಲ್ಲ ಹೇಳಿ ತಗೊಂಡಿದ್ದಾರೆ. ಈಗ ನಾನು ಹೇಳೋದು ABCD 3/7/2025ವರೆಗೆ ಏನೂ ಸಿಗ್ಲಿಲ್ಲ, ಬಿನೂ ಸಿಗ್ಲಿಲ್ಲ, ಸಿನೂ ಸಿಗ್ಲಿಲ್ಲ, ಡಿ ಕೂಡ ಸಿಗ್ಲಿಲ್ಲ. 4ನೇ ತಾರೀಕು FIR ದಾಖಲಾಯ್ತು, ಎ ಹೊರಗೆ ಬಂದಿದ್ದಾನೆ. 11/7/2025ರಂದು ಆತಂದು 183 BNS statement record ಮಾಡಿದ್ದಾರೆ. ತದನಂತರ SIT constitute ಆಗಿದೆ. SITನವರು ಆತನನ್ನ ಕನ್ಫೆಷನಲ್ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅದನ್ನ ನಾನು ತಪ್ಪೊಪ್ಪಿಕೆ ಎಂದು ಹೇಳ್ತೀನಿ. ಕಾರಣ, ಆ ಕ್ರೈಮ್ ನಂಬರ್ 39/2025 ನಲ್ಲಿ ಆತ ಒಬ್ಬ ಆರೋಪಿ. ಆರೋಪಿದ ಸ್ಟೇಟ್ಮೆಂಟ್ 183 ನಲ್ಲಿ ರೆಕಾರ್ಡ್ ಮಾಡ್ಕೊಂಡ್ರೆ ಅದು ತಪ್ಪೊಪ್ಪಿಗೆ. ಆ ತಪ್ಪೊಪ್ಪಿಗೆನಲ್ಲಿ ಆತ ಎ, ಆತನಿಗೆ ಹೆಣ ತಂದು ಕೊಟ್ಟವರು ಬಿ, ಹೆಣವನ್ನ ಕೊಂದಿದ್ದವರು ಸಿ, ರೇಪ್ ಮಾಡಿದವರು ಡಿ. ಅಂದ್ರೆ ABCD ಹೊರಗೆ ಬಂದಿದೆ. ಎ ಗೊತ್ತಾಗಿದೆ, ಬಿ ಗೊತ್ತಾಗ್ಲಿಲ್ಲ, ಸಿ ಗೊತ್ತಾಗ್ಲಿಲ್ಲ, ಡಿ ಗೊತ್ತಾಗ್ಲಿಲ್ಲ. ಈ BCD ಅವರು ಈ ತನಿಖೆಗೆ ವಿರೋಧ ಮಾಡ್ತಾರೆ. ಅವರ ತಂಡ, ಅವರ ಗ್ರೂಪು, ಅವರ ಗ್ಯಾಂಗು ಇವರೆಲ್ಲ ಕೂಡ ಅದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ನಿನ್ನೆ ಆರ್ಟಿಕಲ್ 19(1A) ನಮ್ಮ ಸಂವಿಧಾನದ ಪ್ರಕಾರ freedom of speech and expression ಅಂದ್ರೆ ಮಾಧ್ಯಮನವರು, ಯೂಟ್ಯೂಬ್ನವರು, ಚಾನೆಲ್ನವರು ಅಲ್ಲಿ ಹೋಗಿ ಅವ್ರ ಕೆಲಸವನ್ನ ಮಾಡ್ಲೇಬೇಕು. ಮಾಧ್ಯಮ ಇಲ್ಲ ಅಂದ್ರೆ ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವನೇ ಇಲ್ಲ ಅನ್ನೋದು ಅರ್ಥ. ಅವರವ್ರ ಕೆಲಸನ ಮಾಡ್ಲಿಕ್ಕೆ ಯೂಟ್ಯೂಬರ್ಸ್ ಕ್ಯಾಮ್ರಾ ತಗೊಂಡು ಹೋಗಿದ್ದಾರೆ, ಚಾನೆಲ್ನವರು ಹೋಗಿದ್ದಾರೆ, ಎಲ್ಲಾ ಚಾನೆಲ್ A1 ಹೋಗಿದೆ, ಬಿನೂ ಹೋಗಿದೆ, ಎಲ್ಲಾ ಚಾನೆಲ್ ಹೋಗಿದೆ, ಅವ್ರವ್ರ ಕೆಲಸ ಮಾಡ್ತಾರೆ. ಹೊಡಿಯೋ ಅವಶ್ಯಕತೆ ಏನಿತ್ತು ಅಂದ್ರೆ ಧರ್ಮಸ್ಥಳಕ್ಕೆ ಹೋದ್ರೆ ಗೂಂಡಾಗಿರಿ ಮಾಡ್ತಾರೆ, ಧರ್ಮಸ್ಥಳಕ್ಕೆ ಹೋದ್ರೆ ಕೊಲ್ಲುತ್ತಾರೆ, ಧರ್ಮಸ್ಥಳ ಮಾಧ್ಯಮದವ್ರು ಹೋದ್ರೆ ಅವ್ರನ್ನ ಹೊಡಿತಾರೆ, ಪೊಲೀಸರನ್ನ ದಾಳಿ ಮಾಡ್ತಾರೆ. ಇದೆಲ್ಲ ಮಾಡೋರು ಯಾರು? ಅದಕ್ಕೆ ನಾನು ಇವತ್ತು ನಾವು ವಕೀಲರು, ನಾನು ಮತ್ತೆ ಒಂದು 20-30 ಜನ ವಕೀಲರು, ನಾವು DIGನ ಹೋಗಿ director general of police Salim ಅವ್ರನ್ನ ಭೇಟಿಯಾಗಿ ಒಂದು ಮನವಿ ಕೊಟ್ವಿ. ಅದರಲ್ಲಿ ನಾನು ಹೇಳಿದೆ, ನೋಡಿ ಇದರಲ್ಲಿ ಡಿಫೆನ್ಸಿವ್ ಅಫೆನ್ಸಿವ್, ಅಫೆನ್ಸ್ ಮಾಡಿರೋರ್ ಮೇಲೆ FIR ದಾಖಲೆ ಮಾಡಿ, ಅಲ್ಲಿ ಹೋಗಿ ಏಟ್ ತಿಂದವ್ರ ಮೇಲೆನೂ FIR ಹಾಕಿದ್ದೀರಾ, ಅದು ಸರಿಯಲ್ಲ. ಡಿಫೆನ್ಸ್ ಬೇರೆ, ಅಫೆನ್ಸ್ ಬೇರೆ, ಅಫೆನ್ಸ್ ಮಾಡಿರೋರ್ ಮೇಲೆ ಮಾಡಿ, ಅದ್ ಅಲ್ಲೇ ನಿಲ್ಸ್ಬೇಡ ನೀವು. ಅವ್ರನ್ನ ಮೋಟಿವೇಟ್ ಮಾಡಿದ್ದು ಯಾರು, ಅವ್ರಿಗೆ ದುಡ್ಡು ಕೊಟ್ಟಿದ್ದು ಯಾರು, ಅವ್ರಿಗೆ ಕಳ್ಸಿದ್ದು ಯಾರು, ಪಿತೂರಿ ಮಾಡಿದ್ದು ಯಾರು, ಷಡ್ಯಂತ್ರ ಮಾಡಿದ್ದು ಯಾರು, ಕಾನ್ಸ್ಪಿರಸಿನಲ್ಲಿ ಇದಕ್ಕೆ ಯಾರು ಹೊಣೆಗಾರರು? ಅದು ಬಿನಾ, ಸಿನಾ, ಡಿನಾ, ಬಿ ಯಾರು, ಸಿ ಯಾರು, ಡಿ ಯಾರು ಹೇಳಿ ಅವ್ರ ಮೇಲೆನೂ ಕೇಸ್ ಹಾಕಿ. ಅಂದ್ರೆ ಇದು ಗೂಂಡಾ ಆಕ್ಟ್, ಇದು ಟೆರರ್ ಆಕ್ಟ್.
ಓಕೆ, ಅಲ್ಲ ಈಗ ಸರಿ, ಓಕೆ, ಈಗ ಪ್ರಕರಣ ದಾಖಲಾಗಿದೆಯಲ್ಲ, 7 ಪ್ರಕರಣ ದಾಖಲಾಗಿದೆಯಲ್ಲ, ಅದರಲ್ಲಿ 3 ಸುಮೋಟೋ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ, ಇನ್ನೊಂದು ಯೂಟ್ಯೂಬರ್ಸ್ ಗಳೇ ಕೊಟ್ಟಿದ್ದಾರೆ ದೂರು, ಅದನ್ನು ದಾಖಲು ಮಾಡ್ಕೊಂಡಿದ್ದಾರೆ.
ಹೇಳಿ ಹೇಳಿ
ಮತ್ತೊಂದ್ ಕಡೆಯಲ್ಲಿ ಖಾಸಗಿ ವಾಹಿನಿಯ ಪತ್ರಕರ್ತರ ಮೇಲೆ ದಾಳಿ ಆಗಿದೆ ಅಂತ ದೂರು ಕೊಟ್ಟಿದ್ದಾರೆ, ಅಲ್ಲಿ ಸ್ಥಳದಲ್ಲಿ ಇರದೇ ಇರೋ ಹೆಸರು ಕೂಡ ಕೊಟ್ಟಿದ್ದಾರೆ, ಅವ್ರ ವಿರುದ್ಧನೂ FIR ಆಗಿದೆ. ಅಂದ್ರೆ ಅವರು ಇದಕ್ಕೆ ಪಿತೂರಿಯನ್ನ ಮಾಡಿದ್ದಾರೆ ಮತ್ತು ಇದಕ್ಕೆ ಅವರು ಪ್ರಚೋದನೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ. ಆದ್ರೆ ಇನ್ನೊಂದು ಕಡೆಯಲ್ಲಿ ಯಾರು ಪ್ರಚೋದನೆ ಪಿತೂರಿ ಮಾಡಿದ್ದಾರೆ ಅನ್ನೋದಿಲ್ಲ. ನಿಜವಾಗಿಯೂ ಹೊಡೆತ ತಿಂದು ಆಸ್ಪತ್ರೆಯಲ್ಲಿ ಮಲಗಿರೋರ್ಗೆ ಯಾರು ಬಂದ್ ಹೊಡೆದಿದ್ದಾರೆ ಮತ್ತು ಅವ್ರ ಹಿಂದೆ ಯಾರಿರೋ ಅದ್ರ ಬಗ್ಗೆ ಇಲ್ಲ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ಪೊಲೀಸರ ಈ ಕ್ರಮದ ಬಗ್ಗೆ?
ನೋಡಿ, ಅಲ್ಲಿ ಎಲ್ಲಾರ ಕೈಯಲ್ಲಿ ಕ್ಯಾಮರಾ ಇದೆ, CCTV footages ಇದೆ, ಪೊಲೀಸರ ಕೈಯಲ್ಲಿನೂ ಕ್ಯಾಮರಾ ಇದೆ. ಯಾರು ಯಾರನ್ನ ಹೊಡೆದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಾವೇನು ಐದರಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲ. ಈಗ ಅದ್ರಲ್ಲಿ ಇರೋದು ನಾನು ಹೇಳ್ತೀನಿ, ಅಲ್ಲಿ ಅವ್ರನ್ನ ಮೋಟಿವ್ ಮಾಡಿ ರೌಡಿಗಳು, ಗೂಂಡಾಗಳು ಮಾಧ್ಯಮದವ್ರ ಮೇಲೆ ಯಾಕೆ ದಾಳಿ ಮಾಡಿದ್ರು? ಗೂಂಡಾಗಳಿಗೂ ರೌಡಿಗಳಿಗೂ ಅಲ್ಲಿ ಏನ್ ಕೆಲಸ? ಮಾಧ್ಯಮದವ್ರಿಗೆ ಕೆಲಸ ಇದೆ, ಎನ ಬಿದ್ದಿದೆ, ಎನ ಬಿದ್ದಿದೆ, ನ್ಯಾಯ ಬೇಕು.
ಜೀವಗಳು ನ್ಯಾಯ ಕೇಳ್ತಾ ಇದೆ, they are fighting for justice. ಮಾಧ್ಯಮದವ್ರ ಮೇಲೆ ದಾಳಿ ಮಾಡುವ ಅವಶ್ಯಕತೆ ಯಾರಿಗಿತ್ತು, ಏನಕ್ಕಿತ್ತು, ಯಾಕೆ ದಾಳಿ ಆಯ್ತು? ಪೊಲೀಸರು ಏನು ಅವ್ರಿಗೆ ಇಂಟೆಲಿಜೆನ್ಸ್ ಇಲ್ವಾ? ಪೊಲೀಸರಿಗೆ ಫೋರ್ಸ್ ಇಲ್ವಾ? ದಾಳಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ವಾ? ಪೊಲೀಸರಿಗೆ ಗೊತ್ತು. ಈ ಮಾಧ್ಯಮದವ್ರ ಮೇಲೆ, ಯೂಟ್ಯೂಬರ್ಸ್ ಮೇಲೆ ದಾಳಿ ಮಾಡಿದ್ದು ಯಾರೋ, ಪಿತೂರು ಮಾಡಿದ್ದು ಯಾರೋ, ಷಡ್ಯಂತ್ರ ಮಾಡಿದ್ದು ಯಾರು, ಯಾಕೆ ಮಾಡಿದ್ರು, ಅವ್ರಿಗೆ ದುಡ್ಡು ಕೊಟ್ಟಿದ್ದು ಯಾರು, ಕಲ್ಸಿದ್ದು ಯಾರು, ಅವ್ರ ಮೇಲೆ ಕೇಸ್ ಹಾಕಿ. ಈಗ KJ ಅಲ್ಲಿ, DJ ನಲ್ಲಿ ದಾರಿನಲ್ಲಿ ಹೋಗೋರ್ ಮೇಲೆಲ್ಲ UAPA case ಹಾಕಿದ್ರಲ್ಲ, ಮಾಧ್ಯಮದವ್ರ ಮೇಲೆ ಹೊಡೆದಿದ್ದಾರಲ್ಲ, ಅವ್ರ ಮೇಲೆ UAPA ಹಾಕಿ. ಯಾಕೆ ಹಾಕೋದಿಲ್ಲ? ಅದಕ್ಕೆ ನಾನು DIG ಹತ್ರ ಹೇಳಿದೆ, ಸೆಕ್ಷನ್ 113 of BNS ಅದು ಇನ್ವೋಕ್ ಮಾಡಿ, ಸೆಕ್ಷನ್ 111 ಇನ್ವೋಕ್ ಮಾಡಿ. ಈಗ ಸುಮ್ಮನೆ ಹೊಡೆದ್ರು ಬಡ್ದ್ರು ಅಂದ್ರೆ ಬೇಲಲ್ಲಿ ಬರ್ತಾರೆ, ಅದಕ್ಕೆ ನೋಟಿಸ್ ಕೊಡ್ಬೇಕು, ಬಂಧನ ಮಾಡುವ ಅಧಿಕಾರ ಕೂಡ ಇರೋದಿಲ್ಲ. ಸುಮ್ಮನೆ ಸಣ್ಣ ಪುಟ್ಟ ಕೇಸ್ಗಳು ಸೆಕ್ಷನ್ಗಳು ಹಾಕಿದ್ರೆ ಏನಾಗುತ್ತೆ? ಮಾಧ್ಯಮದವ್ರ ಮೇಲೆ ಕೈ ಇಟ್ಟಿದ್ದಾರೆ ಅಂದ್ರೆ ದೇಶದ ಮೇಲೆ ಕೈ ಇಟ್ಟಿದ್ದಾರೆ, ಮಾಧ್ಯಮದಲ್ಲಿ ಮೇಲೆ ಕೈ ಇಟ್ಟಿದ್ದಾರೆ ಅಂದ್ರೆ ಇಡೀ ವ್ಯವಸ್ಥೆ ಮೇಲೆ ಕೈ ಇಟ್ಟಿದ್ದಾರೆ ಅನ್ನೋದು ಅರ್ಥ.
ಓಕೆ
ಇದನ್ನ ಒಪ್ಕೊಳ್ಳಕ್ ಆಗಲ್ಲ. ಮಾಧ್ಯಮ ಇಲ್ಲ ಅಂದ್ರೆ ದೇಶ ನಡೆಯೋದಿಲ್ಲ.
ಓಕೆ ಅಲ್ಲಿ
ತಪ್ಪುದು. ಗೂಂಡಾ ಕೆಲಸ ಮಾಡಿದ್ದಾರೆ, ಟೆರರ್ ಆಕ್ಟ್ ಮಾಡಿದರೆ ಆ ಸೆಕ್ಷನ್ ಅಲ್ಲಿ FIR ಹಾಕಿ.
ಸರಿ,
ಸುಳ್ಳು FIR ಎಲ್ಲ ಹಾಕಿದ್ರೆ ತೆಗೆದು ಬಿಡಿ ಅಂತೀನಿ ನಾನು.
ಓಕೆ, ಈಗ ಅಲ್ಲಿಗೆ ನಿನ್ನೆ ಹೋಗಿದ್ದ ಮತ್ತು ಆ ಸ್ಥಳದಲ್ಲಿ ಹಾಜರಿದ್ದ ಪ್ರತ್ಯಕ್ಷದರ್ಶಿ ಮತ್ತು ಪ್ರತ್ಯಕ್ಷ ಸಾಕ್ಷಿ ಅಂತ ಪರಿಗಣಿಸೋದಾದ್ರೆ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ಆತನ ಬೈಟ್ ಅನ್ನು ತಗೊಳಕೇನೆ ಈ ಪತ್ರಕರ್ತರು, ಯೂಟ್ಯೂಬರ್ಗಳು ಹೋಗಿದ್ದು. ಅವರಿಗೂ ಜೀವ ಬೆದರಿಕೆ ಬರ್ತಾ ಇದೆ. ಓರ್ವ ಮಹಿಳೆ ನನ್ಗೆ ಜೀವ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ, ಈ ತರದಂದ್ರೆ ಭಯ ಹುಟ್ಟೋ ಕೆಲಸ ಆಗ್ತಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಹಗಲೇ ಹೇಗ್ ನಡೆಯುತ್ತೆ, ಬೇರೆ ಬೇರೆ ಸಂದರ್ಭದಲ್ಲಿ ಹೇಗ್ ನಡೀಬಹುದು ಅಂತ ಇದಕ್ಕೇನಾದ್ರು ಪ್ರತಿಕ್ರಿಯಿಸ್ತೀರಾ ಬಾಲನ್ ಅವರೇ?
ನೋಡಿ, ಜೀವ ಬೆದರಿಕೆ ಅನ್ನೋದು ಮೈಲ್ಡ್ ಲ್ಯಾಂಗ್ವೇಜು. ನಾನು ಹೇಳೋದು ಜೀವ ಬೆದರಿಕೆ ಅನ್ನೋದಲ್ಲ, ಭಯೋತ್ಪಾದನೆ, terrorising the media, terrorising the media. Report ಮಾಡಬೇಡಿ, ಕೊಂದು ಬಿಡ್ತೀವಿ ಅಂತ ಹೇಳ್ತಾರೆ. Threat to media, threat to police, threat to system, it affects integrity, sovereignty. ದೇಶದ್ರೋಹ ಇದು. ಮೀಡಿಯಾ ಮೇಲೆ ಹೊಡೆದಿರೋದು ದೇಶದ್ರೋಹ. ಅವ್ರು ಎಲ್ಲರೂ ದೇಶಕ್ಕೋಸ್ಕರ ಹೋಗ್ತಾ ಇದ್ದಾರೆ, ನ್ಯಾಯಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಮಹಿಳೆಯರು, ಸಣ್ಣ ಸಣ್ಣ ಮಹಿಳೆಯರು ರೇಪ್ ಆಗಿದೆ, ಕೊಲೆ ಆಗಿದ್ದಾರೆ. ಅವ್ರಿಗೆ ನ್ಯಾಯ ಬೇಕಂತ ಕೇಳೋದು ತಪ್ಪು. ಅವ್ರನ್ನ ಹೊಡೆಯೋದು ಅನ್ನೋದು ಬೆದರಿಕೆ ಅಲ್ಲ, ಭಯೋತ್ಪಾದನೆ. ಗೂಂಡಾ ಆಕ್ಟು, ಗೂಂಡಾ ಕಾಯ್ದೆ, ದೇಶ ವಿರೋಧ, ಸಂವಿಧಾನ ವಿರೋಧ, ಜನ ವಿರೋಧ.
ನ್ಯಾಯ ಕೇಳಿದ್ರೆ ಹೊಡೆದ್ರೆ ಏನ್ ನ್ಯಾಯ ಅದು? It is not mild stone, it's very serious ಅಂತೀನಿ.
Okay, done. ಈಗ SIT ನಡೆಸ್ತಿರುವ ತನಿಖೆ, ಆ ತನಿಖೆ ಬಗ್ಗೆ ಏನ್ ಅನ್ಸುತ್ತೆ? ಈಗ GPR ಅನ್ನ ಬಳಸೋ ಪ್ರಯತ್ನ ಆಗ್ತಿದೆ ಅಂತ ಹೇಳ್ತಿದೆ.
ಓಕೆ, SIT ತನಿಖೆ ಪರ್ಫೆಕ್ಟ್ ಆಗಿ ಹೋಗ್ತಾ ಇದೆ. ನನ್ನದು ಏನೋ ಒಂದು ಕುತೂಹಲ ಅಥವಾ ಆನ್ಸೈಟಿ ಅಂದ್ರೆ, ದಯವಿಟ್ಟು B ಯಾರು, C ಯಾರು, ಡಿ ಯಾರು ಹೇಳಿ. The people of this country wanted to know who is B, who is C and who is D. ಅದನ್ನ ಹೇಳಿ, ಅವ್ರನ್ನ ಬಂಧಿಸಿ, ಅವ್ರನ್ನ ಕಸ್ಟಡಿಗೆ ತಗೊಳ್ಳಿ, ಅವ್ರನ್ನ ವಿಚಾರಣೆ ಮಾಡಿ, ನ್ಯಾಯ ವಿಷಯ ಹೊರಗೆ ಬರಲಿ ಅಂತ ಹೇಳ್ತೀನಿ.
Done.
ಇದು ಬರೀ SIT ದಲ್ಲ, ನಮ್ಮ ವ್ಯವಸ್ಥೆ ಅದು, ನಮ್ಮ ಸಿಸ್ಟಮ್. ಅದ್ ಏನಾಗ್ಲ ಹಾಗಿಲ್ಲ ಅಂದ್ರೆ ಸಿಸ್ಟಮ್ ಫೇಲ್ಯೂರ್ ಆಗುತ್ತೆ, ಕಾನ್ಸ್ಟಿಟ್ಯೂಷನಲ್ ಮಿಷನರಿ ಫೇಲ್ಯೂರ್ ಆಗುತ್ತೆ, ಸರ್ಕಾರದ Failure ಆಗುತ್ತೆ.
Done.
ಈಗಾಗಲೇ 40 ವರ್ಷದಿಂದ ಫೇಲ್ಯೂರ್ ಆಗಿದೆ. ಮತ್ತೆ ಜನ ಫೇಲ್ಯೂರ್ ಅನ್ನ ಜನ ಒಪ್ಪೋದಿಲ್ಲ, ಜನ ಹೋರಾಟ ಮಾಡ್ತಾರೆ.
Okay, ಕೊನೆಯದಾಗಿ ಸರಿ, ಕೊನೆಯದಾಗಿ ಇದಕ್ಕೊಂದು ಜನರ ಮತ್ತು ಪಬ್ಲಿಕ್ ಒತ್ತಡದ ಜೊತೆಗೆ ಒಂದು ಮೇಲ್ವಿಚಾರಣೆ, ಅದು ನ್ಯಾಯಾಂಗವೋ ಅಥವಾ ಬೇರೆ ಸ್ವತಂತ್ರವಾಗಿನೋ ಒಂದು ಮೇಲ್ವಿಚಾರಣೆ ಬೇಕು ಅಂತ ಅನ್ಸುತ್ತೆ. ಬಹಳ ದೊಡ್ಡ ದೊಡ್ಡ ಬೆಳವಣಿಗೆ ಆಗ್ತಿದೆ, ಈ ತರದ ಘರ್ಷಣೆ ಆಗ್ತಿದೆ, ಕಾನ್ಸ್ಪಿರಸಿ ನಡೀತಾ ಇದೆ, ಎಲ್ಲವೂ ಕಣ್ಣಿಗೆ ಕಾಣೋ ರೀತಿಯಲ್ಲಿ ಆಗ್ತಿದೆ. ಹೀಗಿರುವಾಗ
ಈಗ ಸಿಟ್ಟು ಫೈನೆಸ್ಟ್ ಆಫೀಸರ್ಸ್ ಇದ್ದಾರೆ, ಎಲ್ಲರೂ ಹಾನೆಸ್ಟು, ಇಂಟಗ್ರಿಟಿ, ಎಕ್ಸ್ಪೀರಿಯನ್ಸ್ ಇರೋರು. ನೋಡಿ, ಎಲ್ಲಾ ಕಡೆನೂ CBI ಇರಲಿ, NIA ಇರಲಿ, ಯಾವುದೇ ಇಂಟೆಲಿಜೆನ್ಸ್ ಇರಲಿ, ಎಲ್ಲರೂ ಕೂಡ IPS ಆಫೀಸರ್ಸೇ. ಬೇರೆ ಏನು ಆಕಾಶದಿಂದ ಯಾರೂ ಬರೋದಿಲ್ಲ. ಇಲ್ಲಿರೋ IPS officers the best officers, honest officers, integrity ಇರೋ ಆಫೀಸರ್ಸು. ಸುಮಾರು ಪ್ರಕರಣಗಳಲ್ಲಿ ತನಿಖೆ ಮಾಡಿದ್ದಾರೆ, ಸಕ್ಸಸ್ಫುಲ್ ಆಗಿದ್ದಾರೆ. ಅವ್ರ ಬಗ್ಗೆ ನನಗೆ ಗೊತ್ತಿದೆ. ಈಗ ಈ SITನ ಡಿಸ್ಟರ್ಬ್ ಮಾಡೋದು, ಬೇರೆ ಇದಕ್ ಮೇಲೆ ಒಬ್ಬರನ್ನ ಕೂರ್ಸೋದು, ಇದೆಲ್ಲ ಸರಿಯಲ್ಲ ಅಂತೀನಿ. SIT ಅವ್ರ ಕೆಲಸ ಸರಿಯಾಗಿ ಮಾಡ್ತಾ ಇದ್ರೆ ಮಾಡ್ಲಿ, ಅವ್ರು ಕಂಡುಹಿಡಿತಾರೆ, ಭಾರಿ ಎಕ್ಸ್ಪರ್ಟ್ ಇದ್ದಾರೆ. ಮತ್ತೆ ಇದಕ್ಕೆ FSL ನವರು ಜೊತೆನಲ್ಲಿ ಇಟ್ಕೊಂಡಿದ್ದಾರೆ. Everything is going on as per the protocol, as per the law, as per rules and regulations. Perfect ಆಗಿ ನಡೀತಾ ಇದೆ. Nobody should disturb SIT. ಮತ್ತೆ ಹೂಗೆ ಮಾಡ್ಕೊಂಡು ಈ ಕಡೆ ಆ ಕಡೆ ಹೇಳೋದು ಸರಿಯಲ್ಲ ಅಂತೀನಿ. ಹೂಗೆ ಬೇಡ. ಓಕೆ, ನೀವು ಏನ್ ನಡೀತಾ ಇದೆ ಅದನ್ನ ರಿಪೋರ್ಟ್ ಮಾಡಿ. ಹೆಸರು ಇದು ಇಷ್ಟು ಜನ ಆಯ್ತು, ಹಿಂಗಾಯ್ತು, ಹಂಗಾಯ್ತು, SIT ಇದು ಮಾಡಿಲ್ಲ, ಅದ್ ಯಾರೋ ಹೇಳ್ತಾ ಇದಾರೆ ನೋಡಿ, ಅವನು ಕಳ್ತನ ಮಾಡ್ಕೊಂಡು ಓಡೋದ, ಅವ್ನು ಹೆಂಗ್ ಗೊತ್ತು ಇವ್ರಿಗೆ ಕಳ್ತನ ಮಾಡ್ಕೊಂಡು? ಹಾಗಾದ್ರೆ ಯಾರು ಅವನು ಹೇಳಿ ಹೆಸರು?
ಅವ್ನ್ ಗೊತ್ತಿದ ನಿಮ್ಗೆ? ಕಳ್ತನ ಮಾಡ್ಕೊಂಡು ಹೋದ್ರೆ ನೀವ್ ಯಾಕೆ ಸುಮ್ನೆ ಬಿಟ್ರಿ? ಯಾಕೆ ಇದೆಲ್ಲ ಹೇಳ್ತೀರಾ? ಅಲ್ಲಿ ಯಾರೋ ಪಂಚಾಯತಿ ಪ್ರೆಸಿಡೆಂಟ್, ಪಂಚಾಯತಿ ವರ್ಸ್, ನಿಮ್ ಬೇರೆ ಕೆಲಸ ಇಲ್ಲ, ನೀವೇನು ಗೌರ್ಮೆಂಟಾ? ಪಂಚಾಯತಿನವ್ರಿಗೆ ಎಷ್ಟಿದೆ, ನೀವ್ ಯಾಕೆ ಒನ್ ಸೈಡೆಡ್ ಆಗಿ ಮಾತಾಡ್ತೀರಾ? ಯಾಕೆ SIT ತನಿಖೆಗೆ ವಿರೋಧ ಇದ್ದೀರಾ? ಸತ್ತವರು ಯಾರಿದ್ದಾರೆ ಅಂತ ಅವ್ರು ಹೇಳೋದು, ಇವ್ರು ಹೇಳೋದು ಆತ್ಮಹತ್ಯೆ ಮಾಡ್ಕೊಂಡ್ರು ಒಂದು.
ಓಕೆ.
ಆತ್ಮಹತ್ಯೆ ಮಾಡ್ಕೊಂಡ್ರು ನಿಮ್ಗೆ ಹೆಂಗ್ ಗೊತ್ತು? ಆತ್ಮಹತ್ಯೆ ಮಾಡಿದ್ರೆ ಬರಿಯಲ್ ಹೆಂಗ್ ಮಾಡ್ತೀರಾ? ಯಾರ್ದು ಏನ್ ಪ್ರೊಸೀಜರು? ಇನ್ಕ್ವೆಸ್ಟ್ ಅಂದ್ರೆ ಏನು? ಏನು ಇದು? ಏನು ನಮ್ಮ ಭಾರತ ದೇಶ ಅಲ್ವಾ? ನಾವೇನೋ 500 ವರ್ಷ ಹಿಂದ್ಗಡೆ ಇದೀವ? ಏನ್ ಒಡೆಯರ ಸಾಮ್ರಾಜ್ಯದಲ್ಲಿ, ವಿಜಯನಗರ ಸಾಮ್ರಾಜ್ಯದಲ್ಲ ಇದ್ವಿ?
ಸರಿ.
ಭಾರತದಲ್ಲಿ ಇದ್ವಿ. ನಮ್ಮ ದೇಶ ದೊಡ್ಡದು, ನಮ್ಮ ಕಾನೂನು ದೊಡ್ಡದು, ಸಂವಿಧಾನ ದೊಡ್ಡದು, ವ್ಯವಸ್ಥೆ ದೊಡ್ಡದು, ಈ ಮಣ್ಣು ದೊಡ್ಡದು. ಯಾವುದು ಪಾಪದ ಭೂಮಿ ಇಲ್ಲ, ಪುಣ್ಯದ ಭೂಮಿ ಇಲ್ಲ, ಎಲ್ಲ ದೇಶದ ಭೂಮಿ. ಅಂದ್ರೆ people of India wanted to know what is happening there. ಅದ್ರಲ್ಲಿ ಹೆಚ್ಚು ಕಡಿಮೆ ಆದ್ರೆ ಜನ ಸುಮ್ಮನೆ ಇರೋದಿಲ್ಲ.
ಓಕೆ,
ಇದು ವ್ಯವಸ್ಥೆ, ಇದು ಯಾರ್ದೋ ಒಬ್ಬಂದು ಹೊಣೆಗಾರನಲ್ಲ, ಒಬ್ಬಂದು ಆಸ್ತಿ ಅಲ್ಲ.
ಸರಿ, ಡನ್ ಡನ್. ಕಾದ್ ನೋಡೋಣ ಬೆಳವಣಿಗೆಗಳನ್ನ ಮುಂದಿನ ದಿನಗಳಲ್ಲಿ. ಬಾಲನ್ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು. ನಮಸ್ಕಾರ.